ಲೋಕಾರ್ಪಣೆಗೆ ಸಿದ್ಧವಾಗಿರುವ ವೀರ ಯೋಧ ಕೆ ದೀಪಕ್‌ನ ಸ್ಮಾರಕ ಭವನ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು, ಫೆಬ್ರವರಿ 28. ಬ್ಲಾಕ್ ಕ್ಯಾಟ್ ಕಮಾಂಡೋ ಆಗಿ ಕರ್ತವ್ಯದಲ್ಲಿ ಇದ್ದ ಸಮಯದಲ್ಲಿ ಅಪಘಾತದಿಂದ ನಿಧನರಾಗಿದ್ದ ತಣಿಗೆಬೈಲು ಗ್ರಾಮದ ವೀರಯೋಧ ಕೆ ದೀಪಕ್ ರವರ ಸ್ಮರಣಾರ್ಥವಾಗಿ ಸುಮಾರು 75 ಲಕ್ಷ ಅಂದಾಜು ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವ ವೀರಯೋಧರ ಸ್ಮಾರಕ ಭವನದ ಉದ್ಘಾಟನೆ ಮಾರ್ಚ್ 3ರ ಸೋಮವಾರದಂದು ನಡೆಯಲಿದೆ ಎಂದು ವೀರಯೋಧನ ತಾಯಿ ಎನ್ಜಿ ಭುವನೇಶ್ವರಿ ಕೃಷ್ಣಮೂರ್ತಿ ತಿಳಿಸಿದರು. ವೀರಯೋಧ ಕೆ ದೀಪಕ್ ದಿನಾಂಕ 24/5/2023ರಂದು ಬೈಕ್ನಲ್ಲಿ ತೆರಳುತ್ತಿದ್ದ ಸಂದರ್ಭದಲ್ಲಿ ನಡೆದಿದ್ದ ಅಪಘಾತದಲ್ಲಿ ಸ್ಥಳದಲ್ಲಿಯೇ ವೀರ ಮರಣವನ್ನಪ್ಪಿದ್ರು. ಇದ್ದ ಒಬ್ಬ ಮಗ ದೇಶ ಸೇವೆಗೆ ಮುಂದಾಗಿದ್ದ ಸಂದರ್ಭದಲ್ಲಿ ಪೋಷಕರು ಸಂತೋಷದಿಂದ ಬಿಎಸ್ಎಫ್ ತಮ್ಮ ಪುತ್ರನನ್ನು ಕಳುಹಿಸಿಕೊಟ್ಟಿದ್ದರು. ಬುದ್ಧಿವಂತ ಪದವೀಧರನಾಗಿದ್ದ ಕೆ ದೀಪಕ್ ಬಿಎಸ್ಎಫ್ನಿಂದ ಹಂತ ಹಂತವಾಗಿ ಮೇಲ್ದರ್ಜೆಗೇರುತ್ತಾ ಬ್ಲಾಕ್ ಕ್ಯಾಟ್ ಕಮಾಂಡೋ ತರಬೇತಿ ಪಡೆದು ಕಮಾಂಡೋ ಆಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಸಂದರ್ಭದಲ್ಲಿ ಅಪಘಾತದಲ್ಲಿ ನಿಧನರಾಗಿದ್ದರು. ಮಗನ ನಿಧನ ನಂತರ ವೀರಯೋಧನ ಸ್ಮರಣಾರ್ಥ ಸ್ಮಾರಕ ಭವನ ನಿರ್ಮಾಣದ ಕನಸು ಕಂಡ ಪಾಲಕರು ಯಾರನ್ನೂ ಕೈಚಾಚದೆ ಸ್ವಂತ ತಾವೇ ಹಣ ಹೊಂದಿಸುವ ಮೂಲಕ ಭವ್ಯವಾದ ಸ್ಮಾರಕ ಭವನ ನಿರ್ಮಾಣ ಮಾಡಿದ್ದು ಸೋಮವಾರ ಲೋಕಾರ್ಪಣೆಗೊಳ್ಳಲಿದೆ. ಸೋಮವಾರ ನಡೆಯಲಿರುವ ಸ್ಮಾರಕ ಭವನದ ಉದ್ಘಾಟನೆಯನ್ನು ಶಾಸಕ ಜಿಎಚ್ ಶ್ರೀನಿವಾಸ್ ನೆರವೇರಿಸಲಿದ್ದು, ವಿಶೇಷ ಆಹ್ವಾನಿತರಾಗಿ ಜಿಲ್ಲಾ ಮಾಜಿ ಯೋಧರ ಸಂಘದ ಅಧ್ಯಕ್ಷರಾದ ಮಂಜುನಾಥ್ ಮತ್ತು ಪದಾಧಿಕಾರಿಗಳು, ತಿಗಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀದೇವಿ ಸತೀಶ್, ಕೆಡಿಪಿ ಸದಸ್ಯೆ ರಚನಾ ಶ್ರೀನಿವಾಸ್, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಸ್ ಕೀರ್ತನಾ, ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಡಾಕ್ಟರ್ ವಿಕ್ರಮ ಅಮಟೆ, ತರೀಕೆರೆ ಉಪವಿಭಾಗಾಧಿಕಾರಿ ಕೆಜೆ ಕಾಂತರಾಜ್, ತಹಶೀಲ್ದಾರ್ ವಿಶ್ವಜಿತ್ ಮಹತಾ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಆರ್ ದೇವೇಂದ್ರಪ್ಪ, ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಎನ್ಜಿ ರಮೇಶ್, ತಿಗಡ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಆರ್ ಮುರುಗ, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಬಿಆರ್ ರವಿ, ಬಗರ್ ಹುಕುಂ ಸಮಿತಿ ಸದಸ್ಯ ಮೊಹಮ್ಮದ್ ಅಕ್ಬರ್ ಮುಂತಾದವರು ಹಾಜರಿರಲಿದ್ದಾರೆ ಎಂದು ಎನ್ಜಿ ಭುವನೇಶ್ವರಿ ಕೃಷ್ಣಮೂರ್ತಿ ತಿಳಿಸಿದ್ದಾರೆ. ವರದಿ ಪ್ರದೀಪ್ ನಾಯಕ್, NKS TV 4, Tarikere.
Bike ಇಲ್ಲ ಐತೆ. ತುಂಬಿಡೋದಾಗತ್ತೆ ಅಷ್ಟೇ.